ಆಕೆ ಅಮ್ಮನ ಆರೈಕೆಗೆ ಅಂತ ಜಿಲ್ಲಾಸ್ಪತ್ರೆಗೆ ಬಂದಿದ್ಲು. ಜೊತೆಯಲ್ಲಿ ಮಕ್ಕಳನ್ನೂ ಕರೆತಂದಿದ್ಲು. ಆದ್ರೆ ಎರಡು ನಿಮಿಷ ಮಗುವನ್ನ ಬಿಟ್ಟು ಹೋಗಿದ್ಲು. ಅಷ್ಟರಲ್ಲಿ ನಡೆಯಬಾರದ್ದೇ ನಡೆದು ಹೋಗಿದೆ. ಆಸ್ಪತ್ರೆ ಅಂಗಳ ನೋವು, ಕಣ್ಣೀರು, ಆನಂದಕ್ಕೆ ಸಾಕ್ಷಿಯಾಗಿದೆ. ಬೆಲೆ ಕಟ್ಟಲಾಗದ ಸಂತಸ ಇದು. ಕೋಟಿ ಕೊಟ್ಟರೂ ಸಿಗದ ಕ್ಷಣವಿದು. ಕರುಳ ಕುಡಿ ಮರಳಿ ಮಡಿಲು ಸೇರುತ್ತಿದ್ದಂತೆ ಹೆತ್ತ ತಾಯಿಗೆ ಜೀವವೇ ಬಂದಂತಾಗಿದೆ. ಮಗು ನೋಡಿದ ಅಮ್ಮನ ಕಣ್ಣುಗಳಲ್ಲಿ ನೀರು ಜಿನುಗುತ್ತಿದೆ. ಈ ಸಂತೋಷಕ್ಕೆ, ಈ ಆನಂದ ಬಾಷ್ಪಕ್ಕೆ ಕಾರಣವಿದೆ. ಮಗುವನ್ನ ಅಪ್ಪಿ ಕಂಬನಿ ಸುರಿಸುತ್ತಿರುವ ಈ ತಾಯಿ ಇದಕ್ಕೂ ಮುನ್ನ ಕಣ್ಣೀರ ಕಡಲಿಗೆ ಬಿದ್ದಿದ್ಲು. ಈ ಕಂದ ಕಾಣದೆ ಜಿಲ್ಲಾಸ್ಪತ್ರೆ ಅಂಗಳದಲ್ಲಿ ಇಡೀ ದಿನ ಗೋಳಾಡಿದ್ಲು.
ಒಬ್ರಿಗೆ ಹಾಕಿದಂತ ಅಲ್ಲಿ ಹೋಗಿ ಮಕ್ಕೊಂಡಿರ್ ಜನರು.
ಜಿಲ್ಲಾಸ್ಪತ್ರೆಯಲ್ಲಿ ಕಣ್ಮರೆಯಾಗಿತ್ತು ಒಂದು ವರ್ಷದ ಮಗು. ನಿನ್ನೆ ಮಗು ಹೊತ್ತೊಯ್ದ, ಇಂದು ವಾಪಸ್ ಕೊಟ್ಟ. ಆಗಿದ್ದೇನಂದ್ರೆ, Vijayapura ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದ ತಾಯಿ ಆರೈಕೆಗಾಗಿ ಮುಧೋಳ್ನಿಂದ ಈ ರಾಜೇಶ್ವರಿ ಇಬ್ಬರು ಮಕ್ಕಳ ಜೊತೆ ಬಂದಿದ್ಲು. ನಿನ್ನೆ ಕಫದ ಮಾದರಿ ಪರೀಕ್ಷೆ ಮಾಡಿಸಬೇಕಿತ್ತು. ಹೀಗಾಗಿ ಮಲಗಿದ್ದ ಒಂದು ವರ್ಷದ ಮಗು ಸಂದೀಪ್ನನ್ನ ತಾಯಿ ಬಳಿ ಬಿಟ್ಟು ಹೋಗಿದ್ರು. ಇತ್ತ ಮಗು ಎದ್ದಿದ್ದು ಅಜ್ಜಿಗೆ ಮಗುವನ್ನ ಸಂತೈಸಲು ಆಗಿರ್ಲಿಲ್ಲ. ಹೀಗಾಗಿ ಪಕ್ಕದಲ್ಲಿದ್ದ ಬಾಲಕನಿಗೆ ಆಟವಾಡಿಸಲು ನೀಡಿದ್ದಾರೆ. ವಾರ್ಡ್ನಿಂದ ಮಗುವನ್ನ ಬಾಲಕ ಹೊರಗೆ ಕರೆತರುತ್ತಿದ್ದಂತೆ ಅಪರಿಚಿತನೊಬ್ಬ ಕಂದನನ್ನ ಕಸಿದುಕೊಂಡು ಹೋಗಿದ್ದಾನೆ. ಮಗು ಕಾಣದಿರುವುದನ್ನ ನೋಡಿ ತಾಯಿ ರೋಧನೆ ಹೇಳತೀರದಾಗಿತ್ತು.
ಈ ಹುಡುಗ ಬಂದಂತ್ರಿ, ನಮ್ಮವ್ವ ಸ್ವಲ್ಪ ತಗೋರೋ ಅನ್ನಾನ ತಗೊಂಡು ಹೊರಗೆ ಹೋಗ್ಯಾನಂತ್ರಿ. ಅಷ್ಟಕ್ಕ ತಗೊಂಡು ಓಡ್ಬಿಟ್ಟಾನ್ರಿ ಅವ.
ಈ ಹುಡುಗನ ಕೈಯಾಗಿಂದ
ಹಾಂ ರೀ, ಹುಡುಗನ ಕೈಯಾಗಿಂದು ಗೊತ್ತಿಲ್ರಿ.
ಅವ ಯಾರು ಅನ್ನೋದು ಗೊತ್ತಿಲ್ಲ.
ಸಿ ಸಿ ಟಿ ವಿ ಆಗ ಬಂದೈತ್ರಿ. ಅವ ಅದಾನ್ರಿ, ನನ್ನ ಮಗನ ಎತ್ಕೊಂಡು ಹೊಂಟಾನ್ರಿ. ನನ್ನ ಮಗ ಎಲ್ಲಿ ಇದ್ರೆ ಹುಡುಕೊಡ್ರಿ, ನಿಮಗೆ ಪುಣ್ಯ ಬರ್ತೈತ್ರಿ.
ಎಲ್ಲಿ ಹುಡುಕಾಡಿದ್ರೂ ಪತ್ತೆಯಾಗಿಲ್ಲ. ಬಳಿಕ ಗಾಂಧಿ ಚೌಕ್ ಪೊಲೀಸರಿಗೆ ವಿಷಯ ಗೊತ್ತಾಗಿ ಮಧ್ಯರಾತ್ರಿ ತನಕ ಶೋಧ ನಡೆಸಿದ್ರು. ಸಿಸಿಟಿವಿಯಲ್ಲಿ ಅಪರಿಚಿತನೊಬ್ಬ ಮಗು ಹೊತ್ತೊಯ್ಯುವ ದೃಶ್ಯ ಸೆರೆಯಾಗಿತ್ತು. ಎರಡು ದಿನದಿಂದ ಆತ ಆಸ್ಪತ್ರೆಯಲ್ಲೇ ಇದ್ದ ಅನ್ನೋದು ಗೊತ್ತಾಯಿತು. ಆತನನ್ನ ಪತ್ತೆ ಮಾಡಲು ಪೊಲೀಸರು ತನಿಖೆಗಿಳಿದಿದ್ರು. ಆದ್ರೆ ಅದೇ ಹೊತ್ತಲ್ಲಿ ಮಗುವನ್ನ ಹೊತ್ತೊಯ್ತಿದ್ದ ಆಸಾಮಿ ಜಿಲ್ಲಾಸ್ಪತ್ರೆಗೆ ಬಂದು ಪೊಲೀಸರಿಗೆ ಮಗು ಒಪ್ಪಿಸಿದ್ದಾನೆ. ಬಳಿಕ ಮಗುವನ್ನ ತಾಯಿಗೆ ನೀಡಿದ್ರು. ಕಂದನನ್ನ ನೋಡ್ತಿದ್ದಂತೆ ಅಮ್ಮನ ಕಣ್ಣಾಲೆಗಳು ಕರಗಿದ್ವು.
ಇವತ್ತು ಮತ್ತೆ ನಾವು ಅದನ್ನೇ ನೋಡ್ತಾ ಇದ್ವಿ, ಎಲ್ಲರೂ ಎನ್ಕ್ವೈರಿ ಮಾಡ್ತಾ ಇದ್ವಿ, ಯಾವ ಮಗು, ಯಾರು ಸಿಸ್ಟರ್ ಅಂತ. ಅದೇ ಟೈಮ್ ಎಲ್ಲ ಪೊಲೀಸರೆಲ್ಲ ಎಲ್ಲ ಇದ್ದರು. ಅದೇ ಟೈಮ್ದಲ್ಲಿ ಆ ವ್ಯಕ್ತಿ ಬಂದು ಆ ಮಗುವನ್ನು ಕರ್ಕೊಂಬಂದು ವಾಪಸ್ಸು ನಾನು ತೊಗೊಂಡೋಗಿದ್ದೆ ಅಂತ ಕೊಟ್ಟ ಪೊಲೀಸರು ತೊಗೊಂಡೋಗಿದ್ದಾರೆ. ಮುಂದಿನ ಅವರು ತನಿಖೆಯನ್ನು ಮಾಡ್ಕೊಳ್ಳಿ.
ಮಗುವನ್ನ ಕರೆದೊಯ್ದಾತ ರವಿ ಹರಿಜನ ಅಂತ ಹೇಳಲಾಗ್ತಿದೆ. ಆದ್ರೆ ಮಗುವನ್ನ ಎತ್ಕೊಂಡು ಹೋಗಿದ್ದು ಯಾಕೆ, ವಾಪಸ್ ತಂದಿದ್ದೇಕೆ ಅನ್ನೋದರ ಬಗ್ಗೆ ಪೊಲೀಸರು ವಿಚಾರಣೆ ನಡೆಸ್ತಿದ್ದಾರೆ. ಅಂತೂ ಕಂದನನ್ನ ಕಳೆದುಕೊಂಡಿದ್ದ ತಾಯಿಗೆ ಮಗುವನ್ನ ನೋಡ್ತಿದ್ದಂತೆ ಹೋದ ಉಸಿರೇ ವಾಪಸ್ ಬಂದಂತಾಗಿದೆ. Ashok Yedalli, T V nine, Vijayapura.